ಅವರಿಗೆ ಯಾವುದೇ ರೀತಿಯಾದಂಥ ತೊಂದರೆಗಳು, ಅನಾನುಕೂಲತೆಗಳು ಆಗದ ರೀತಿಯಲ್ಲಿ ಇಲ್ಲಿ ಎಲ್ಲ ಕಡೆಗಳಲ್ಲಿಯೂ ಕೂಡ ಪೊಲೀಸರು, ಹೋಮ್ಗಾರ್ಡ್ಗಳು, ಸಿವಿಲ್ ಡಿಫೆನ್ಸ್ನವರು, ಟ್ರಾಫಿಕ್ನವರು ಎಲ್ಲರೂ ಕೂಡ ಇಲ್ಲಿ ಕಟಿಬದ್ಧರಾಗಿ ನಿಂತಿದ್ದಾರೆ.
ಏ
ಎಲ್ಲ ಕಡೆಗಳಲ್ಲೂ ಕೂಡ ನಮ್ಮ ಡಿಪ್ಲಾಯ್ಮೆಂಟ್ ಇದೆ. ಯಾವುದೇ ರೀತಿಯಾದಂಥ ಅಹಿತಕರ ಘಟನೆಗಳು ನಡೆಯಬಾರದು ಮತ್ತು ಜೊತೆಗೆ ಈ ಸಂಭ್ರಮಾಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬೇರೆಯವರಿಗೆ ಅನಾನುಕೂಲತೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು, ಪ್ರಮುಖವಾಗಿ ಮಹಿಳೆಯರ ಸುರಕ್ಷತೆಯ ದೃಷ್ಟಿಯಿಂದ, ಅದೇ ಅದರ ಜೊತೆಗೆ ಬೇರೆ ಯಾವುದೇ ರೀತಿಯ ಕಾನೂನು ಬಾಹಿರ ಚಟುವಟಿಕೆಗಳು ನಡೆಯದ ರೀತಿಯಲ್ಲಿಯೂ ಕೂಡ ನಾವು ಎಲ್ಲ ಕಟ್ಟೆಚ್ಚರಗಳನ್ನು ವಹಿಸಿದ್ದೇವೆ.
ಓವರ್ ಆಲ್ ಸ್ಟಾಫ್ ಎಷ್ಟು ಜನ ಇದೆ ಸರ್ ಸಿಟಿ ಇವತ್ತು?
ಸಿಟಿ ಎಲ್ಲ ಆಲ್ ಎಂಟೈರ್ ಇಪ್ಪತ್ತು ಸಾವಿರ ನಮ್ಮ ಸ್ಟಾಫು ಮತ್ತು ಹೊರಗಡೆಯಿಂದ ಕೂಡ ಬಂದಿದ್ದಾರೆ. ಸಿ ಐ ಡಿಯಿಂದ ಮತ್ತು I S ಡಿಯಿಂದ ಎಲ್ಲ ಕಡೆಗಳಿಂದ ಕೂಡ ನಾವು ಅಗತ್ಯ ಇರತಕ್ಕಂಥ ಅಧಿಕಾರಿಗಳು, ಸಿಬ್ಬಂದಿಗಳು, ಕೆ ಎಸ್ ಆರ್ ಪಿ ತುಕಡಿಗಳು, ಸಿ ಆರ್ ತುಕಡಿಗಳು, ಜೊತೆಗೆ ಕ್ಯೂ ಆರ್ ಟಿಗಳು, I S ಡಿಯಿಂದ ಗರುಡ ಮತ್ತು ನಮ್ಮ ಕಮಾಂಡ್ ಆ್ಯಂಡ್ ಕಂಟ್ರೋಲ್ ಸೆಂಟರ್, ಸಿಟಿಯ ಎಲ್ಲ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಇವತ್ತು ಬಂದೋಬಸ್ತ್ನಲ್ಲಿ ಇರ್ತಾರೆ. ಯಾರು ಕೂಡ ವರ್ಷಾಚರಣೆ ಸಾರ್ವಜನಿಕರಿಗಾದರೆ ನಮಗೆ ಇವತ್ತು ಸಂಪೂರ್ಣವಾದಂಥ ಕರ್ತವ್ಯದ ಸಮಯ.
ಸರ್, ಮಹಿಳೆಯರ ಸುರಕ್ಷತೆ ಬಗ್ಗೆ ಹೇಳೋದು.
ಮಹಿಳೆಯರ ಸುರಕ್ಷತೆ ಬಗ್ಗೆ ಈಗಾಗಲೇ ನೀವು ಹೇಳಿದಾಗೆ ಅವರಿಗೆ ಪ್ರತ್ಯೇಕವಾದಂಥ ಒಂದು ಪಾದಚಾರಿ ರಸ್ತೆಯನ್ನು ಅವರಿಗೆ ರಿಸರ್ವ್ ಮಾಡಿ ಇಡಲಾಗಿದೆ. ಜೊತೆಗೆ ಆ ಸೇಫ್ಟಿ ಐಲ್ಯಾಂಡ್ಗಳನ್ನು ಮಾಡಲಾಗಿದೆ. ಆ ಸೇಫ್ಟಿ ಐಲ್ಯಾಂಡ್ಗಳಲ್ಲಿ ಅವರು ಅವ್ರಿಗೆ ತುರ್ತು ರಕ್ಷಣೆ ಮತ್ತು ತುರ್ತು ಸಹಾಯ ಬೇಕಾದರೆ ಅಲ್ಲಿ ಕೊಡಲಿಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಆರೋಗ್ಯ ಇಲಾಖೆಯಿಂದ ಡಾಕ್ಟರ್ಗಳನ್ನು ಇಲ್ಲಿ ನಿಯುಕ್ತಿಗೊಳಿಸಲಾಗಿದೆ. ಬೆಸ್ಕಾಂನವರು, ಬಿ ಬಿ ಎಂ ಪಿಯವರು, ಎಲ್ಲ ಅಧಿಕಾರಿಗಳು ಇಲ್ಲಿ ನಮ್ಮ ಅನುಕೂಲಕ್ಕಾಗಿ ಇಲ್ಲಿ ಇದ್ದಾರೆ.
ಕಳೆದ ಬಾರಿಗೆ ಹೋಲ್ಸ್ಕೊಂಡ್ರೆ ಸರ್, ಈ ಬಾರಿ ಇನ್ನೂ ಕೂಡ ಕ್ರೌಡ್ ತುಂಬಾನೇ ಬರ್ತಿದೆ ಅಂತ ಹೇಳಿ.
ಕ್ರೌಡು ಜಾಸ್ತಿ ನಾವು ಎಕ್ಸ್ಪೆಕ್ಟ್ ಕೂಡ ಜಾಸ್ತಿ ಮಾಡಿದ್ವಿ. ಯಾಕೆಂದರೆ ಕ್ರಿಸ್ಮಸ್ ಸಮಯದಲ್ಲೂ ಕೂಡ ಕ್ರೌಡು ಜಾಸ್ತಿ ಇತ್ತು. ಇದಕ್ಕೂ ಕೂಡ ಹೆಚ್ಚು ಜನ ಬರ್ತಾರೆ ಅಂತಲೇ ನಾವು ಅಗತ್ಯ ಕ್ರಮಗಳನ್ನು ಕೈಗೊಂಡಿದ್ದೇವೆ.
ಕೆಲವೊಂದ್ ಕಡೆ ಅನುಚಿತ ವರ್ತನೆ ಸಣ್ಣ ಪ್ರಮಾಣದಲ್ಲಿ ಕಂಡು
ಅದು ಯಾವುದೇ ರೀತಿಯಾದ ವರ್ತನೆಗಳು ಕಂಡು ಬಂದಲ್ಲಿ ನಮ್ಮವರು ಕಠಿಣ ಕ್ರಮ ತಗೊಳ್ತಾರೆ. ಮುನ್ನೂರಿಂದ ನಾನ್ನೂರು ವಿಡಿಯೋ ಕ್ಯಾ ಸಾರಿ ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನು ಇಲ್ಲಿ ಅಳವಡಿಸಲಾಗಿದೆ ಮತ್ತು ಈ ಎಲ್ಲ ಕ್ಯಾಮ್ರಾಗಳು ನಮ್ಮ ಕಮಾಂಡ್ ಸೆಂಟ್ರಲ್ಲಿ ಬರ್ತಾ ಇದೆ. ಅಲ್ಲೂ ಕೂಡ ನಮ್ಮ ಅಧಿಕಾರಿಗಳು, ಸಿಬ್ಬಂದಿಗಳು ವಾಚ್ ಮಾಡ್ತಾ ಇದ್ದಾರೆ. ನಮ್ಮ ಮೊಬೈಲ್ ಕಮಾಂಡ್ ಕಂಟ್ರೋಲ್ ಸೆಂಟರ್ನಲ್ಲಿ ವಾಚ್ ಮಾಡ್ತಾ ಇದ್ದಾರೆ. ಜೊತೆಗೆ ಅದೇ ರೀತಿಯಲ್ಲಿ ಈ ಜ್ಯೋತಿ ನಿವಾಸ್ ಕಾಲೇಜ್ ಕೋರಮಂಗಲ ಇರ್ಬೋದು, ಮತ್ತು ಟ್ವೆಲ್ತ್ ಮೇನ್ ಇಂದಿರಾನಗರ್ ಇರ್ಬೋದು, ಮತ್ತು H R B R layout ಇರ್ಬೋದು, ಸಹಕಾರ ನಗರ ಇರ್ಬೋದು, ಎಲ್ಲ ಕಡೆಗಳಲ್ಲೂ ಕೂಡ ಒರಿಯನ್ ಮಾಲ್ ಇರ್ಬೋದು, ಎಲ್ಲ ಕಡೆ ನಾವು ಬಂದೋಬಸ್ತನ್ನು ಮಾಡಿಕೊಂಡಿದ್ದೇವೆ.
ಪಾರ್ಟಿ ಮಾಡಿ ಮನೆಗೆ ಹೋಗೋರು ಇವತ್ತೇನೋ ಡಿ ಡಿ ಇದೆಯಾ ಹೇಗೆ?
ಡಿ ಡಿ ಚೆಕಿಂಗ್ ಖಂಡಿತವಾಗಿಯೂ ಇದೆ. ಎಲ್ಲ ಕಡೆಗಳಲ್ಲೂ ನಾವು ಚೆಕ್ ಪೋಸ್ಟ್ಗಳನ್ನು ಮಾಡಿದ್ದೇವೆ. ಅಲ್ಲಿ ನಮ್ಮ ಸಿವಿಲ್ ಪೊಲೀಸರು ಮತ್ತು ಟ್ರಾಫಿಕ್ ಪೊಲೀಸರು ಎಲ್ಲರೂ ಕೂಡ ಇದ್ದಾರೆ. ಟ್ರಾಫಿಕ್ ಪೊಲೀಸರು ಅವರ ಸಿವಿಲ್ ಪೊಲೀಸರ ಜೊತೆಗಿದ್ದು ಚೆಕ್ ಪೋಸ್ಟ್ನಲ್ಲಿ ಬರ್ತಕ್ಕಂಥ ವಾಹನಗಳನ್ನು ಚೆಕ್ ಮಾಡಿ ಬಿಡ್ತಾರೆ. The driver who is driving the vehicle should not be drunk. We are not telling people not to drunk drink, but if he is drunk he should not drive.
Sir, ಈ ಪಬ್ಗಳು ಎಲ್ಲ ಎಷ್ಟೊತ್ತಿನ ತನಕ ಓಪನ್ ಸರ್ ಇವತ್ತು ಡೆಡ್ಲೈನ್?
ಪಬ್ಗಳಿಗೆ ಆ್ಯಸ್ ಯೂಶುವಲ್ ಒಂದು ಗಂಟೆವರೆಗೆ ಮಾತ್ರ ಅವಕಾಶ.
Thank you sir.